ಸಿಲ್ಡಾನ್ ಘಟಪ್ರಭಾ ತಾಲೂಕಿನ ಸಿಲ್ಡಾನ್ ರೈತ ಸಂಘದಿಂದ ಎರಡು ಸಾವಿರ.
ಇವತ್ತು ರೈತ ಬೆಳೆಯೋದು ರಸ, ತಿನ್ನೋದು ಕಸ. ರೈತ ಬೆಳೆಯೋದು ರಸ, ತಿನ್ನೋದು ಕಸ. ಇವತ್ತು ಕಬ್ಬು ಸಿಹಿ ಸಿಹಿಯಾದಂತ ಕಬ್ಬು ಬೆಳಿತಾನೆ, ಜೋಳ ಬೆಳಿತಾನೆ, ಗೊಂಜಾಳ ಬೆಳಿತಾನೆ, ತೊಗರಿ ಬೆಳಿತಾನೆ, ಎಲ್ಲಾ ಬೆಳೆದ್ರು ಕೂಡ ಇವತ್ತು ರೈತ ತಿನ್ನುವಾಗ, ರಾತ್ರಿ ಊಟ ಮಾಡುವಾಗ ಒಂದೊತ್ತು ಊಟ ಇರಲಿಲ್ಲದ್ರು ಕೂಡ, ಅನ್ನದಲ್ಲಿ ಬೇಳೆ ಇಲ್ಲದ್ರು ಕೂಡ ತಿಂದು ಮಲಗಿ ಜೀವನ ಮಾಡ್ತಾ ಇದ್ದಾನೆ. ಇವತ್ತು ಮಳೆ ಏನದೆ, ಬೆಳೆ ಏನು, ಚಳಿ ಏನದೆ, ಬಿಸಿಲು ಏನದೆ, ಕಷ್ಟಪಟ್ಟು ಬೆಳೆದಂತ ಕಬ್ಬಿನ ಬೆಳೆಗೆ ಮೂರು ಸಾವಿರ ರೂಪಾಯಿ ಬೆಂಬಲ ಬೆಲೆ ಕೊಡಿ ಅಂತ ಹೇಳಿದ್ರೆ, ಮೂರುವರೆ ಸಾವಿರ ರೂಪಾಯಿ ಬೆಂಬಲ ಬೆಲೆ ಕೊಡಿ ಅಂತ ಹೇಳಿದ್ರೆ ಇವತ್ತು ಯಾರು ಕೂಡ ನಿಮ್ಮನ್ನ ಮೂರ್ಖ ನೋಡ್ತಾ ಇಲ್ಲ. ಹಾಗಾಗಿ ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆ, ಹಲೋ, ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇಲ್ಲಿ ಹಸಿರು ಸೇನೆ ನಡೀತಾ ಇದೆ, ಹಸಿರು ಸೇನೆ ಹೋರಾಟ ನಡೀತಾ ಇದೆ. ಬೆಂಗಳೂರು ವಿಧಾನಸೌಧಕ್ಕೆ ಹಳದಿ ಸೈನ್ಯ ಮುತ್ತಿಗೆ ಹಾಕುತ್ತೆ, ಎಚ್ಚರ. KRS ಪಕ್ಷದ ಹಳದಿ ಸೈನಿಕರು ಮುತ್ತಿಗೆ ಹಾಕಿ ರೈತರ ಪರವಾಗಿ ಧ್ವನಿಗೂಡಿಸ್ತಾರೆ, ಎಚ್ಚರ ಅನ್ನುವಂತ ಮಾತನ್ನು ಈ ಮೂಲಕ.